Karnataka ರಾಜ್ಯದಲ್ಲಿ ರಾಜಕೀಯ ಹುಲಿ ಅಂತೇಳಿ ಬಿರುದು ಪಟ್ಟುಕೊಂಡವರು ಕೇವಲ ಇಬ್ಬರು ಮಾತ್ರ ರಾಜಕಾರಣಿಗಳು. ಏನ ಕಾಕ ಈಗೆಲ್ಲರೂ ಹುಲಿ ಹುಲಿ ಅನ್ನಕತ್ತಾರ ಅಂತ ಹೇಳ್ತಿರ್ಬೇಕು. ಆದ್ರೆ ರಾಜ್ಯದ ಇತಿಹಾಸದ ರಾಜಕಾರಣದ ಪುಟಗಳನ್ನು ತೆಗೆದ ನೋಡ್ರಿ, ರಾಜ್ಯದಲ್ಲಿ ಕೇವಲ ಇಬ್ಬರು ಮಾತ್ರ ರಾಜಕೀಯ ಹುಲಿ ಎಂದು ಜನರಿಂದ ಬಿರುದು ಪಡೆದುಕೊಂಡಂಥ ಆ ಇಬ್ಬರು ಯಾರು ಅನ್ನೋದು ನಿಮ್ಗೆ ಕುತೂಹಲ ಆಗ್ತಿರ್ಬೇಕಲ್ರಿ. ಇದೇ ಉತ್ತರ ಕರ್ನಾಟಕದಿಂದ ವಿ ಎಲ್ ಪಾಟೀಲ್ ರಾಯಬಾಗ ಹುಲಿ, ಇದೇ ಗದಗದಿಂದ ಹುಲಕೋಟಿಯ ಕೆ ಎಚ್ ಪಾಟೀಲ್ ಹುಲಿ. ಎರಡೇ ಹುಲಿ, ಹುಲಕೋಟಿ ಹುಲಿ ಅಂತಿರು. ಈ ವಿ ಎಲ್ ಪಾಟೀಲ್ ಒಂದು ದೊಡ್ಡ ಸಾಮ್ರಾಜ್ಯದ ಹುಲಿ, ಮತ್ತಾರಿಗೆ ಹುಲಿ ಅನ್ನಕ್ಕೆ ಸಾಧ್ಯ ಇಲ್ರಿ. ಹಂಗೆ ಗಡ್ಸಿದ್ದು ಅವರಲ್ಲಿ ರಾಜಕೀಯ ಹಿಮ್ಮತ್ತಿತ್ತು, ಶಕ್ತಿ ಇತ್ತು, ಸಾಮರ್ಥ್ಯ ಇತ್ತು. ಅವರು ಹೊರಗೆ ಬಂದ ತಕ್ಷಣ ಯಾವ ಗಾಂಭೀರ್ಯತೆ ಇತ್ತು ಆ ವಿ ಎಲ್ ಪಾಟೀಲ್ ಅವರಿಗೆ ಇದ್ದಂಥ ಶಕ್ತಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಯಾವ ರಾಜಕಾರಣಿಗೂ ಬರುವುದಿಲ್ಲ. ಅವರು ಮಾಡುತ್ತಿರುವ ಇವತ್ತು ಶಿಕ್ಷಣ ಸೇವೆ, ಅವರು ಹಾಕಿಕೊಟ್ಟಂಥ ಶಿಕ್ಷಣ ಸೇವೆ ಇದೇ ಉತ್ತರ ಕರ್ನಾಟಕದಲ್ಲಿ ಇವತ್ತು ನೀರಾವರಿ ರೈತರು ಉಪಯೋಗ ಮಾಡುವಂಥ ನೀರು ಯಾರ ಮಾಡ್ಯಾರ ಅಂದ್ರೆ ಇತಿಹಾಸ ತೆಗೆದು ನೋಡ್ರಿ, ವಿ ಎಲ್ ಪಾಟೀಲರ ಪುಣ್ಯದಿಂದ ಇವತ್ತು G L B C G R B C ಕೆನಾಲ್ಗಳಾಗಿದ್ದು ಎಂಥ ಇಚ್ಛಾಶಕ್ತಿ ರೀ ಆ ಮಂತ್ರಿ. ಒಂದು ಜಮಾನ ಹಿಂಗಿತ್ತು, ವಿ ಎಲ್ ಪಾಟೀಲರು ವಿಧಾನಸೌಧದಿಂದ ಹೊರಗೆ ಬಂದ್ರೆ ಗರ್ಜನೆ ಮುಖಾಂತರ ಹೊರಗೆ ಬರ್ತಿದ್ರು, ಮಾತ್ರ ಮಾತಾಡೋದು ಎಲ್ಲರ ಜೊತೆ ಸವಿನಯದಿಂದ ಮಾತಾಡ್ತಿದ್ರು. ಅಂಥ ರಾಜಕಾರಣಿಗಳು ಇವತ್ತು ನಮ್ಮ ಮುಂದೆ ಕಣ್ಮರೆಯಾಗಿದ್ದಾರೆ. ಇತಿಹಾಸದ ದಾಖಲೆಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರನ್ನ ಇದೇ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಇದೇ ವಿಮಾನದ ಮುಖಾಂತರ ಎಷ್ಟು ಎಂ ಪಿಗಳನ್ನ ಕರ್ಕೊಂಡು ಹೋಗಿದ್ದು ಇತಿಹಾಸ ತೆಗೆದು ನೋಡ್ರಿ. ಅಂಥ ವಿ ಎಲ್ ಪಾಟೀಲರ ಇತಿಹಾಸ ಸುವರ್ಣಾಕ್ಷರದಲ್ಲಿ ಬರಿಬೇಕು, ಬರೆದಿಲ್ಲ. ಭಾರತ ರತ್ನ ಕೊಡಬೇಕು, ಕೊಟ್ಟಿಲ್ಲ. ಈ ವಿ ಎಲ್ ಪಾಟೀಲರ ಸಾಮ್ರಾಜ್ಯ, ಆದರ್ಶ ಗುಣ ಇಂದಿನ ಯುವ ಪೀಳಿಗೆಗೆ ಒಂದು ಪುಸ್ತಕ ರೂಪದಲ್ಲಿ, ಒಂದು ಪಠ್ಯ ಪುಸ್ತಕದಲ್ಲಿ ಬರಬೇಕು. ಇದೇ ವಿ ಎಲ್ ಪಾಟೀಲರ ಸಾಮ್ರಾಜ್ಯ. ವಿ ಎಲ್ ಪಾಟೀಲ್ ಯಾವಾಗಲೂ ಶಿಕ್ಷಣಕ್ಕೆ ಮಹತ್ವ ಕೊಟ್ಟಂಥ ವ್ಯಕ್ತಿ. ಇವತ್ತು ಲಕ್ಷಾಂತರ ಯುವಕರು ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಸಂಘ ಸಂಸ್ಥೆದಲ್ಲಿ ಕೆಲಸ ಮಾಡಕತ್ತಾರ, ಆ ಸಂಘ ಸಂಸ್ಥೆಗಳಲ್ಲಿ ಶಿಕ್ಷಣ ಪಡೆಯಕತ್ತಾರ. ಆ ಶಿಕ್ಷಣ ಸಂಸ್ಥೆಗಳ ರೂವಾರಿ ಇದೆ V L Patil. V L Patil ರಾಜಕಾರಣದಲ್ಲಿ ಅನೇಕ ಬಾರಿ ಮಂತ್ರಿಗಳಾದರು, ಅನೇಕ ಬಾರಿ ಸಂಸದರಾದರು, ಸ್ವತಂತ್ರ ಸಂಸದರಾದರು, ಕಾಗವಾಡ ಕ್ಷೇತ್ರದಲ್ಲಿ ಈ ಎಮ್ ಎಲ್ ಎ ಆದರು, ಅಥಣಿಯಲ್ಲಿ ಆದರು, ರೈಬಾಗದಲ್ಲಿ ಆದರು. ಎಂತಿಂಥ ರಾಜಕಾರಣಿಗಳು ಇವತ್ತು ನಾವೆಲ್ಲ ಮರೆತು ಬಿಟ್ಟೇವಿ. ವಿ ಎಲ್ ಪಾಟೀಲ್ ಅವರ ಬೆಳಗಾವಿ ಜಿಲ್ಲೆಯ ಇದೇ ಸುವರ್ಣ ಸೌಧದ ಮುಂದೆ ಒಂದು ಪುತ್ಳಿ ಕುಂಡ್ಸಾಕಿ ಯಾಕಾಗ್ವಾತ್ರಿ ನಮ್ಮ ಇಚ್ಛಾಶಕ್ತಿ ರಾಜಕಾರಣಿಗಳಿಗೆ? ವಿ ಎಲ್ ಪಾಟೀಲ್ ದ್ವೇಷ ರಾಜಕಾರಣ ಮಾಡಲಾರದಂಥ ವ್ಯಕ್ತಿ, ಸ್ವಾಭಿಮಾನದ ವ್ಯಕ್ತಿ. ತನ್ನ ಅಧಿಕಾರಕ್ಕೆ ಧಕ್ಕೆ ಬತ್ತು ತನ್ನ ಖಾತೆಯಲ್ಲಿ ಹಸ್ತಕ್ಷೇಪ ಮಾಡಿದ ತಕ್ಷಣ ರಾಜೀನಾಮೆ ಬೀಸಾಕಿ ಇದೇ ಹುಬ್ಬಳ್ಳಿ ವಿಮಾನ ರೈಲು ನಿಲ್ದಾಣದಲ್ಲಿ ವಾಪಸ್ ಬಂದಂಥ ಏಕೈಕ ರಾಜಕಾರಣಿ ಅಂದರೆ ವಿ ಎಲ್ ಪಾಟೀಲ್. ಈಗ ವಿ ಎಲ್ ಪಾಟೀಲ್ ಸುಪುತ್ರದ ಸ್ಟೋರಿ ಹೇಳಾಕ ಬಂದನ್ರಿ. ವಿ ಎಲ್ ಪಾಟೀಲ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಮೂರು ರತ್ನಗಳು, ಮೂರು ಸುಪುತ್ರರು ಅವರೇ ಪ್ರತಾಪ್ರಾವ್ ಪಾಟೀಲ್, ವಿವೇಕರಾವ್ ಪಾಟೀಲ್, ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್.
ಪ್ರತಾಪರಾವ್ ಪಾಟೀಲ್ ಸಂಘ ಸಂಸ್ಥೆಗಳಿಂದ ಕೂಡಿ ಬಂದವರು, ಜಮೀನದಾರರು. ವಿವೇಕರಾವ್ ಪಾಟೀಲ್ ರಾಜಕಾರಣದಲ್ಲಿ ಬಂದವರು. ಬ್ಯಾರಿಸ್ಟರ್ ಅಮರಸಿಂಹ ಪಾಟೀಲ್ ಎಂ ಪಿ ಆದವರು, ಜಿಲ್ಲಾ ಪಂಚಾಯತದ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಜಿಲ್ಲಾ ಪಂಚಾಯತ ಬೆಳಗಾವಿಯ ಪ್ರ ಪ್ರಥಮ ಅಧ್ಯಕ್ಷರಾದಂಥ ಇದೇ ಬ್ಯಾರಿಸ್ಟರ್ ಅಮರ್ ಸಿಂಹ ಪಾಟೀಲರ ಹೆಸರು ಅಳಸಲಾರದಂಥ ವ್ಯಕ್ತಿ. ಬ್ಯಾರಿಸ್ಟರ್ ಕಲ್ತಂಥ ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಬಿಟ್ಟರೆ ಬ್ಯಾರಿಸ್ಟರ್ ಅಮರ್ ಸಿಂಹ ಪಾಟೀಲ್. ಇತಿಹಾಸ ತೆಗೆದು ನೋಡ್ರಿ ಮುದ್ದು ಮಕ್ಕಳೇ, ಮಕ್ಕಳಿಗೆ ಇದೊಂದು ಪ್ರೇರಣೆ ಆಗಬೇಕು. ಬ್ಯಾರಿಸ್ಟರ್ ಅಂದ್ರೆ ಏನು, ಬ್ಯಾರಿಸ್ಟರ್ ಎಲ್ಲಿ ಕಲಿಯಾಕೆ ಹೋಗ್ಬೇಕ್ರಿ ಅಂತೇಳಿ. ಉನ್ನತ ಪದವಿಗಳನ್ನು ಕೊಟ್ಟರು ಪ್ರತಾಪರಾವ್ ಪಾಟೀಲ್ಗೆ. ವಿವೇಕರಾವ್ ಪಾಟೀಲ್ಗೂ ಸಹಿತ ಉನ್ನತ ಶಿಕ್ಷಣ ಕಲಿಸಿದಂಥ ಅವರ ತಂದೆ ವಿ ಎಲ್ ಪಾಟೀಲ್. ಸಹೋದರಿ ಇದ್ದಳು ಪ್ರತಿಭಾ ಪಾಟೀಲ್. ಜೀವಂತ ಹುಲಿಯನ್ನೇ ತಂದು ಅರಬಾಮಿ ಕ್ಷೇತ್ರದಲ್ಲಿ ಚುನಾವಣಾ ಸ್ಪರ್ಧೆ ಮಾಡಿ ಜಗತ್ತು ನೋಡುವಂಗ ಅರಬಾಮಿ ಮಾಡಿದಂಥ ಮಹಿಳೆ ಅಂದರೆ ಅವಳೇ ಪ್ರತಿಭಾ ಅಕ್ಕ ಪಾಟೀಲ್. ಆ ಸಹೋದರಿಯೂ ಸಹಿತ ಶಕ್ತಿಯುತವಾಗಿ ಸಮಾಜ ಸೇವೆ ಮಾಡಿದ್ದು ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ. ಅವರ ಹೆಸರಿನಿಂದ ಇವತ್ತು ಶಿಕ್ಷಣ ಸಂಸ್ಥೆಗಳು ನಡೆಯಾಕತ್ತಾವ. ಎಷ್ಟೊಂದು ಹೆಮ್ಮೆ ರೀ. ಈ ಮೂರು ಸಹೋದರರು ಒಂದೇ ವೇದಿಕೆ ಮೇಲೆ ಯಾಕೆ ಬರೋದು ಕಾಕ ಅಂತ ನನ್ನ ಕೇಳ್ತಾರೆ ಪ್ರಶ್ನೆ. ಮೂರು ಸಹೋದರರು ಇವತ್ತು ಒಂದೇ ವೇದಿಕೆ ಮೇಲೆ ಬಂದರೆ ಇವತ್ತು ಉತ್ತರ ಕರ್ನಾಟಕದ ರಾಜಕಾರಣ ಅವರ ಕೈಯಾಗ ಸಿಗತೈತಿ, ಅದಕ್ಕೆ ಕೂಡುವಾರು ಅಂತೇಳಿ ನನ್ನ ಅಭಿಪ್ರಾಯ. ಉತ್ತರ ಕರ್ನಾಟಕದಲ್ಲಿ ತೊಂಬತ್ತಾರು ಶಾಸಕರು, ಹನ್ನೆರಡು ಸಂಸತ್ ಸದಸ್ಯರು. ಈ ಮೂರು ಸಹೋದರರು ಒಂದಾದ್ರೆ ಒಂದೇ ವೇದಿಕೆ ಮೇಲೆ ಬಂದ್ರೆ ಮೂರು ಸಹೋದರರು ಉತ್ತರ ಕರ್ನಾಟಕ ಕಬ್ಜಾ ತಗೋತಾರ, ಸುವರ್ಣ ಸೌಧಾಗ ಬಾವುಟ ಹಾರಿಸ್ತಾರ. ಇದೊಂದು ಭವಿಷ್ಯ ಐತಿ ಕಡಕ ಕಾಕನ್. ಅವರು ನೋಡ್ರಿ, ಯಾವ ವಾಮ ಮಾರ್ಗದಿಂದ ದುಡ್ಡು ಗಳಿಸುವಂಥ ದಂಧೆಗಳು ಇಲ್ಲ, ಯಾವ ಶೇರೆ ಅಂಗಡಿಗಳು ಇಲ್ಲ, ವೈನ್ ಶಾಪ್ಗಳು ಇಲ್ಲ, ದೋ ನಂಬರ್ ದಂಧೆಗಳು ಇಲ್ಲ. ಭೂಮಿ ಕೃಷಿಯಿಂದ ಅವಲಂಬಿತರಾಗಿ ಸಂಘ ಸಂಸ್ಥೆಗಳನ್ನು ಬೆಳೆಸಿ, ಶಿಕ್ಷಣ ಕ್ಷೇತ್ರಗಳನ್ನು ಬೆಳೆಸಿ. ತಂದೆಯವರು ಒಂದು ಮಾತು ಹೇಳ್ತಿದ್ರು, ನಮಗೆ ವಾಮ ಮಾರ್ಗದ ದುಡ್ಡು ಬೇಡ, ಸುಲಿಗೆಯ ಹಣ ಬೇಡ, ಯಾರನ್ನ ಮೋಸ ಮಾಡಿ ಬಂದಂಥ ಹಣದ ದಾಸ್ತಾನ ನಮಗೆ ಬೇಡ ಅಂತಿದ್ರು ತಂದೆ ವಿ ಎಲ್ ಪಾಟೀಲ್. ಅವರ ಧರ್ಮಪತ್ನಿಯೂ ತಾಯಿ ಮಹಾತಾಯಿ, ಅವರಿಬ್ಬರೂ ಒಂದೇ ವರ್ಷದಲ್ಲಿ ಆ ಇಹಲೋಕಕ್ಕೆ ಹೋಗ್ತಾರೆ, ಪರಲೋಕಕ್ಕೆ ಹೋಗ್ತಾರೆ. ಇಹಲೋಕ ಬಿಟ್ಟಂದ್ರೆ ಎಷ್ಟೊಂದು ವಿಸ್ಮಯ ಅಲ್ರಿ. ಅವರಲ್ಲಿ ಎಷ್ಟೊಂದು ಅನನ್ಯ ಸಂಬಂಧ ಇತ್ತು. ನಾನು ದೈನಂದಿನವಾಗಿ ಇದೇ ಕರ್ನಾಟಕ ಆರೋಗ್ಯ ಧಾಮದ ಅವರ ಗೆಸ್ಟ್ ಹೌಸ್ಗೆ ಬೆಳ್ಳಂಬೆಳಗ್ಗೆ ಹೋಗಿ ಆ ವಿ ಎಲ್ ಪಾಟೀಲ್ ಅವರ ಜೊತೆ ಮಾತುಕತೆ ಕೂಡ್ತಿದ್ನಿ. ಅವರು ಹೇಳುತ್ತಿರುವ ರಾಜಕೀಯ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು, ಶಿಕ್ಷಣ ಕೇಂದ್ರಕ್ಕೆ ಮುತ್ತಿನಂಥ ಆ ಮಾತುಗಳು ನನಗೆ ಪ್ರೇರಣೆ ಐತಿ. ಆ ಶಕ್ತಿ ವಿ ಎಲ್ ಪಾಟೀಲ್ ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ಶಿಕ್ಷಣ ಕಲಿ, ನೀ ಭಾಳ ಮುಂದುವರಿತಿ ಅಂತೇಳಿ ಆಶೀರ್ವಾದ ಮಾಡಿದ್ರು. ಅದರ ಜೊತೆ ನನಗೊಂದು ಪತ್ರ ಸಹಿತ ಕೊಟ್ಟಿದ್ರು. ಆ ಪತ್ರದ ದಾಖಲೆ ಸಹಿತ ನನ್ನ ಕಚೇರಿಯಾಗೈತಿ.
ಕೈಗಾರಿಕೆ ಮಂತ್ರಿಗಳಿದ್ರು, ಸಮಾಜ ಕಲ್ಯಾಣ ಮಂತ್ರಿ ಇದ್ದರು, ಕಂದಾಯ ಮಂತ್ರಿ ಇದ್ದರು. ಆದರೆ ಯಾರಿಗೂ ನೋವು ಮಾಡಲಿಲ್ಲ. ತನಗೆ ನೋವು ಆತಂದ್ರೆ ರಾಜೀನಾಮೆ ಬೀಸಾಕ್ತಿದ್ರು, ಮರಳಿ ಮನೆಗೆ ಬರ್ತಿದ್ರು. ರಾಜ್ಯ ರಾಜಕಾರಣದಲ್ಲಿ ಮಿಂಚಿನ ಸಂಚಾರ ಮಾಡಿದಂಥ ವಿ ಎಲ್ ಪಾಟೀಲ್ ಅಂದ್ರೆ ರಾಯಬಾಗ ಹುಲಿ ಅಂತಿದ್ರು. ಆದರೆ ಅಮರ್ ಸಿಂಹ ಪಾಟೀಲ್ ಮತ್ತು ಪ್ರತಾಪರಾವ್ ಪಾಟೀಲ್ ಮತ್ತು ವಿವೇಕರಾವ್ ಪಾಟೀಲ್ ನಿಮಗೆ ಲಕ್ಷಾಂತರ ಅಭಿಮಾನಿಗಳು ಕೊಟ್ಟಿದ್ದಾರೆ, ಲಕ್ಷಾಂತರ ಜನ ನಿಮಗೆ ಫಾಲೋವರ್ ಅದಾರ, ಅನೇಕ ಸಂಸ್ಥೆಗಳನ್ನು ನೀವು ನಡೆಸ್ತೀರಿ. ನೀವು ರಾಜಕಾರಣದಲ್ಲಿ ಒಕ್ಕಟ್ಟಾಗಿ ಮುಖ್ಯವಾಹಿನಿಗೆ ಒಂದೇ ದೋಣಿಯಲ್ಲಿ ಬಂದರೆ ರಾಜ್ಯದ ಭವಿಷ್ಯ ಬದಲಾಗತೈತಿ. ಏನಂತೀರಿಪ್ಪ? ನಾ ನಿನ್ನೆ ನೋಡಿದೆ ಒಂದು ಇಂಟರ್ನ್ಯಾಷನಲ್ ಅವಾರ್ಡ್ ಕಾರ್ಯಕ್ರಮಕ್ಕೆ ವೀರಪ್ಪ ಮೊಯ್ಲಿಯವರು ಬರ್ತಾರ. ಇದೇ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ದಿಲ್ಯಾಗ ಮತ್ತು ಕರ್ನಾಟಕದಾಗ ಭಾಳ ದೊಡ್ಡ ದೊಡ್ಡ ರಾಜಕಾರಣಿಗಳ ಜೊತೆ ಲಿಂಕ್ ರೀ. ಇದೇ ನಮ್ಮ ಕರ್ನ ಭಾರತ ದೇಶದ ಅಖಿಲ ಭಾರತ ಕಾಂಗ್ರೆಸ್ಸದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅಮರ್ ಸಿಂಗ್ ಪಾಟೀಲ್ ಸಾವಿರ ಮಂದಿ ಆಗಿದ್ರ ಬರ್ರಿ ಅಮರ್ ಸಿಂಗ್ ಪಾಟೀಲ್ ಅಂತಾರ. ಇದೆಂಥ ಅನನ್ಯ ಸಂಬಂಧ. ಎಂ ಪಿ ಆದ ತಕ್ಷಣ ಅನೇಕ ಚಟುವಟಿಕೆಗಳನ್ನ ಮಾಡಿದರು. ಆದರೆ ಈ ರಾಜಕಾರಣ ಹೆಂಗೈತೆ ಅನ್ನೋದು ನಿಮಗೆ ಗೊತ್ತೈತಿರಲ್ಲ. ಒಳ್ಳೆಯ ಸಂಭಾವಿತ ಮತ್ತು ಸಾಮಾನ್ಯ ಜನರಿಗೆ ಇವತ್ತು ರಾಜಕಾರಣ ಇಲ್ಲ, ಪ್ರಾಮಾಣಿಕತೆಗೆ ರಾಜಕಾರಣ ಇಲ್ಲ, ಎಲ್ಲವೂ ವಾಮ ಮಾರ್ಗದಿಂದ ರಾಜಕಾರಣ ಇವತ್ತು ನಿಂತೈತಿ. ಆದ್ರೆ ಅದು ಕೆಲ ದಿನಗಳ ಮಾತ್ರ ನಿಂತೈತಿ. ಯಾಕಂದ್ರೆ ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ, ಹರಿಯುವ ನೀರು. ಕೊಚ್ಚಿ ಒಮ್ಮೆ ಹೋತಂದ್ರೆ ಫ್ಲಡ್ ಬಂದಂಗ ಎಲ್ಲಾನ ಬಳಕೊಂಡು ಹೋಗಿ ಸಮುದ್ರ ಸೇರ್ತೈತಿ. ಹಂಗಾದ್ರೆ ವಿ ಎಲ್ ಪಾಟೀಲರ ಮೂರು ಮುತ್ತು ರತ್ನ ಸುಪುತ್ರರ ಬಗ್ಗೆ ಏನ ಅನಿಸಿಕೆಗಳದಾವ ನಿಮ್ಮ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ number one channel V L ಪಾಟೀಲರ ಅಭಿಮಾನ ಲಕ್ಷಾಂತರ ಜನ ಅದಾರ. ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಐವತ್ತೈವತ್ತು ಸಾವಿರ ಅಭಿಮಾನಿಗಳು ಅದಾರ. ಎಲ್ಲರಿಗೂ ಒಳ್ಳೆಯ ಕೊಡುಗೆ ಕೊಟ್ಟಂಥ ಶಿಕ್ಷಣ ಕ್ರಾಂತಿ ಮಾಡಿದಂಥ ವಿ ಎಲ್ ಪಾಟೀಲ್ ಅವರ ಮೂರು ಮುತ್ತು ರತ್ನಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತೀರಿ ಕಾಕಾಗ ತಿಳಿಸ್ತೀರಿ? ಹಂಗಾದ್ರೆ ಪ್ರತಾಪರಾವ್ ಪಾಟೀಲ್, ವಿವೇಕರಾವ್ ಪಾಟೀಲ್, ಅಮರ್ ಸಿಂಹ ಪಾಟೀಲ್ ಅವರ ಮಕ್ಕಳು ಸಹಿತ ಇವತ್ತು ದೊಡ್ಡವರಾಗ್ಯಾರ, ಹೆಮ್ಮರವಾಗಿ ಬೆಳೆಯಾಕತ್ತಾರ, ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ. ಎಲ್ಲರೂ ಕೂಡಿ ಯಾವ ನಿರ್ಣಯ ತಗೋತೀರಿ ಅನಿಸಿಕೆಗಳನ್ನು ಅವರ ಅಭಿಮಾನಿಗಳ ಮುಖಾಂತರ ನನಗೆ ಹಾಕ್ತೀರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ. ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.